ಏಳು ಗಂಟೆ ಶೋಗೆ ಬೈರತಿ ರಣಗಲ್ ಫಿಲಮ್ಗೆ ಅಂತ ಬಂದಿದೆ. ಬಟ್ ಆ ಏಳು ಗಂಟೆ ಶೋ ಇಲ್ಲಿ ಹೌಸ್ಫುಲ್ ಆಗಿತ್ತು. ನನಗೆ ಆಶ್ಚರ್ಯ ಆಯಿತು, ಏನು ಎರಡನೇ ವಾರ ಆದರೂ ಇದು ಫಿಲಮ್ ಅಷ್ಟು ಹೌಸ್ಫುಲ್ ಆಗಿದೆ ಅಂತ. ಫ್ರೆಂಡಲ್ಲಿ ತುಂಬ ಮಹಿಳೆಯರು, ತುಂಬ ತುಂಬ ಮಹಿಳೆಯರು ಥಿಯೇಟರ್ ತುಂಬ ತುಂಬಿಕೊಂಡಿದ್ದಾರೆ ಫ್ರೆಂಡು. ಅಷ್ಟು ಕ್ರೌಡಲ್ಲಿದೆ, ಮಹಿಳೆ ಫ್ಯಾಮಿಲಿ ಆಡಿಯನ್ಸ್ ಬಂದ್ಬಿಟ್ಟಿದ್ದಾರೆ. ಕೆಲಸ ಮುಗಿಸ್ಕೊಂಡು ಗಾರ್ಮೆಂಟ್ಸವರು ನೋಡಿ ಎಷ್ಟು ಬೈರತಿ ರಣಗಲ್ ಮೂವಿ ಎಷ್ಟು ಯಶಸ್ವಿ ಆಗ್ತಾ ಇದೆ ಅಂತ ನೀವು ಇದಕ್ಕೆ ಒಂದು ಸಾಕ್ಷಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆಲ್ಲ ಪ್ರತಿಯೊಂದು ಥಿಯೇಟ್ರು, ಭಾರತಿ ಥಿಯೇಟ್ರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಅದ್ಭುತವಾಗಿದೆ ನೋಡಿ, ನಿಮಗೆಲ್ಲ ತೋರಿಸ್ತೀನಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಹೊಸ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ಬೈರತಿ ರಣಗಲ್ ಫ್ರೆಂಡ್, ಇತ್ತೀಚೆಗೆ ಬೈರತಿ ರಣಗಲ್ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಅದ್ಭುತವಾಗಿ ಪ್ರದರ್ಶನ ಕಾಣ್ತಿರುವಂತಹ ಬೈರತಿ ರಣಗಲ್ ನರ್ತನ್ ನಿರ್ದೇಶನದಾದಂಥ ಶಿವರಾಜ್ ಕುಮಾರ್ ನಟನೆಯ ಚಲನಚಿತ್ರ. ಫ್ರೆಂಡ್, ಬೈರತಿ ರಣಗಲ್ಲು ನಿನ್ನೆ ಒಂದು ಥಿಯೇಟ್ರಲ್ಲಿ ವಿಸಿಟ್ ಮಾಡಿದೆ. ಫ್ರೆಂಡ್, ಇಲ್ಲಿ ಜಾಲಹಳ್ಳಿ ಕ್ರಾಸ್ ಹತ್ರ ಇರುವಂಥ ಪೀಣ್ಯದ ಹತ್ರ ಭಾರತಿ ಚಲನಚಿತ್ರ ಮಂದಿರ ಫಿಲಮ್ ನೋಡೋಕ್ಕೆ ಅಂತ ವಿಸಿಟ್ ಮಾಡಿದೆ. ಫ್ರೆಂಡ್, ಅಲ್ಲಿ ಗಾರ್ಮೆಂಟ್ಸ್ ಮಹಿಳೆಯರೆಲ್ಲ ಟಾಕೀಸ್ ತುಂಬ ಎಲ್ಲ ತುಂಬಿದ್ದಾರೆ. ಫ್ರೆಂಡ್, ಅಂದರೆ ಕೆಲಸ ಮುಗಿಸ್ಕೊಂಡು ಈ ಚಿತ್ರ ನೋಡೋಕ್ಕೆ ಬರ್ತಾ ಇದ್ದಾರೆ. ಅಷ್ಟು ಆಕ್ಟ್ರೆಸ್ಸನ್ನು ಇದು ಚಿತ್ರ ಮಹಿಳೆಯನ್ನು ಆಕರ್ಷಿಸ್ತಾ ಇದೆ. ಮನೆಯಲ್ಲಿ ಕೂತ್ಕೊಂಡು ಧಾರಾವಾಹಿ ನೋಡುವಂತಹ ಮಹಿಳೆಯರು ಇಂದು ಥಿಯೇಟ್ರ್ ಬಂದು ಫಿಲಮ್ ನೋಡ್ತಾ ಇದ್ದಾರೆ ಅಂತ ಅಂದರೆ ಇದು ಬೈರತಿ ರಣಗಲ್ ಶಿವರಾಜ್ ಕುಮಾರ್ ಅವರ ಒಂದು ಗ್ರೇಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಷ್ಟು ದಿನ ಟಾಕೀಸ್ಗೆ ಬರೋಲ್ಲ, ಸಾಕಷ್ಟು ಮಹಿಳೆಯರು ಆಡಿಯನ್ಸು ಟಾಕೀಸ್ಗೆ ಬರೋದಿಲ್ದಂಗೆ ಇದೇ ಅದೇ ಮಹಿಳೆಯರು ಥಿಯೇಟ್ರು ಫ್ಯಾಮಿಲಿ ಸಮೇತ ಥಿಯೇಟ್ರಲ್ಲಿ ಕೂತ್ಕೊಂಡು ಫಿಲಮ್ ನೋಡ್ತಾ ಇದ್ದಾರೆ. ತುಂಬ ಖುಷಿಯಾದಂಥ ವಿಷಯ ಅಂತಲೇ ಹೇಳ್ಬೋದು ಬೈರತಿ ರಣಗಲ್ಲು. ಆ ಇತ್ತೀಚಿನ ದಿನಗಳಲ್ಲಿ ಬೈರತಿ ರಣಗಲ್ಲು ಒಂದು ಮೈಲಿಗಲ್ಲು ಆಗ್ತಾ ಇದೆ. ನಿಮಗೆ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಭಾರತಿ ಥಿಯೇಟ್ರು ಟಾಕೀಸ್ ತುಂಬ ಬರೀ ಮಹಿಳೆಯರೇ, ಅವ್ರ ಫ್ಯಾಮಿಲಿ ಇಷ್ಟು ಜನ ಬಂದು ಇಲ್ಲಿ ಚಿತ್ರ ನೋಡ್ತಾ ಇದ್ದಾರೆ. ಆ ಗಾರ್ಮೆಂಟ್ಸ್ ಮಹಿಳೆಯರು ಕೆಲಸ ಮುಗಿಸ್ಕೊಂಡು ನೇರವಾಗಿ ಇಲ್ಲಿ ಫ್ಯಾಮಿಲಿ ಸಮೇತನೇ ಇಲ್ಲಿ ಬಂದಿದ್ದಾರೆ ನೋಡಿ. ನಿಮ್ಗೆ ತೋರಿಸ್ತಾ ಇದ್ದೀನಿ ಫುಲ್ಲು ಇದು ಭಾರತಿ ಚಿತ್ರಮಂದಿರ ಪೀಣ್ಯದ ಹತ್ರ ಬರುವಂತಹ ಒಂದು ಟಾಕೀಸು. ಫ್ರೆಂಡ್ ನೋಡಿ, ಇಲ್ಲಿ ಏನು ಜನಗಳಿಲ್ಲಿ ಈ ಚಲನಚಿತ್ರ ವೀಕ್ಷಣೆ ಮಾಡೋಕ್ಕೆ ಎಷ್ಟು ಮಹಿಳೆಯರು ಬರ್ತಾ ಇದ್ದಾರೆ ಅಂದರೆ ತುಂಬ ತುಂಬ ಬರ್ತಾ ಇದ್ದಾರೆ. ಫಿಲಮ್ ಮಾತ್ರ ಅದೇ ಥರ ಇದೆ. ಫಾರ್ ಎಕ್ಸಾಂಪಲ್, ಫಿಲಮ್ಮು ಯಾವ ಥರ ಇದೆ ಅಂತ ನಿಮಗೆ ಆಲ್ರೆಡಿ ರಿವ್ಯೂ ಕೊಟ್ಟಿದ್ದಾರೆ. ಫ್ರೆಂಡ್, ನಿಮಗೆ ಒಂದು ಹೇಳ್ಬಿಟ್ಟು ಅಂದರೆ ಊರಿನಲ್ಲಿ ನೀರು ಇಲ್ದಿಕ್ಕೆ ಒಬ್ಬ ಸ ಹುಡುಗ, ಶಿವರಾಜ್ ಕುಮಾರ್ ಸಣ್ಣ ಪಾತ್ರ ಹುಡುಗ, ಅವರಪ್ಪ ಅರ್ಜಿ ಬರೀತಾ ಇರ್ತಾನೆ. ಆದರೆ ಸರ್ಕಾರದವರು ಕಚ ತಾಲೂಕು ಕಚೇರಿಯವರು ಯಾವುದೇ ಥರದ ಅರ್ಜಿಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಈ ಹುಡುಗ ಹೋಗಿ ನಮ್ಮಪ್ಪ ಡೈಲಿ ಬರೀತಾನೆ ಅಂದ್ಬಿಟ್ಟು ಅಲ್ಲಿ ಚೀಟಿಯಲ್ಲಿ ಬರೆದಿರ್ತಾನೆ, ನಾನು ಈ ಪತ್ರ ಬಾಂಬ್ ಇಟ್ಟಿದ್ದೀನಿ ಅಂತ ಲೆಟ್ರ್ ಕೊಡ್ತಾ ಇರ್ತಾನೆ. ಅವರು ಸಹ ಈಗ ಅವರಪ್ಪ ಆಯಿತು ನೀರು ಅರ್ಜಿ ಕೊಡೋಕ್ಕೆ ಈ ಮಗ ಬಂದವನೆ ಅಂತ ಅವರು ಓದಲ್ಲ. ಬಟ್ ಆ ಚೀಲದ ಬ್ಯಾಗಲ್ಲಿ ಬಾಂಬ್ ಇಕ್ಕಿರ್ತಾರೆ, ಬಾಂಬ್ ಇಕ್ಕಿರ್ತಾನೆ, ಅದು ಬ್ಲಾಸ್ಟ್ ಆಗುತ್ತೆ. ಬ್ಲಾಸ್ಟ್ ಆದ ನಂತರ ಆರು ಜನ ಅದರಲ್ಲಿ ಸತ್ತೋಗ್ತಾರೆ. ನಂತರ ಕೋರ್ಟು ಅವರಿಗೆ ಆರು ವರ್ಷ ಶಿಕ್ಷೆ, ಇಪ್ಪತ್ತೊಂದು ವರ್ಷ ಶಿಕ್ಷೆ ಕೊಡುತ್ತೆ ಶಿವರಾಜ್ ಕುಮಾರ್ ಸಣ್ಣನಲ್ಲಿದ್ದಾಗ. ನಂತರ ಶಿವರಾಜ್ ಕುಮಾರ್ ಜೈಲೊಳಗೆ ಹೋದಾಗ ಅಲ್ಲೇ ಬುಕ್ಕು ಓದ್ತಾರೆ. ಬುಕ್ನಲ್ಲೇ ಸ್ಟಡಿ ಆದಾಗ ಅವರು ಲಾಯರಾಗಿ ಈಚೆ ಬರ್ತಾರೆ. ಅಂದರೆ ಜೈಲಿನೊಳಗೆ ಓದ್ಕೊಂಡು ಲಾಯರ್ ಆಗ್ತಾರೆ. ಲಾಯರ್ ಆಗಿ ಈಚೆ ಬಂದಾಗ ಅಲ್ಲಿನ ಜನಗಳು, ಕಾರ್ಮಿಕರು, ಮೇನು ವರ್ಕರ್ಸ್, ಏನು ಕಾರ್ಮಿಕರಿಗೆ ಮಾಲೀಕರು ಒಂದು ಪೆನ್ಷನ್ ಕೊಡೋದಾಗಲಿ, ಒಂದು ಇಂಕ್ರಿಮೆಂಟ್ ಕೊಡೋದಾಗಲಿ, ಸ್ಯಾಲ್ರಿ ಸರಿಯಾಗಿ ಕೊಡೋಲ್ಲ, ಏನಾರ ಯೂನಿಯನ್ ಮಾಡ್ತೀನಿ ಅಂದರೆ ಹೊಡೆಯೋ ಗಲಾಟೆ, ಆ ಗಲಾಟೆನೇ ಈ ಚ ಚಿತ್ರಕ್ಕೆ ಪ್ರಮುಖ ಆಗುತ್ತೆ. ಶಿವರಾಜ್ ಕುಮಾರ್ ಲಾಯರ್ ಹತ್ರ ಹೋಗಿ ಈ ಥರ ಇರೋ ವಿಷಯ ಹೇಳ್ತಾರೆ, ಅವ್ರು ಸಪೋರ್ಟ್ ಮಾಡ್ತಾರೆ. ಅಲ್ಲಿಂದ ಚಿತ್ರ ಮುಂದುವರ್ಸ್ಕೊಂಡು ಹೋಗುತ್ತೆ. ಜಿದ್ದಾಜಿದ್ದಿ ನಡೆಯುವಂಥ ಒಂದು ಫಿಲಮ್ಮು ಚೆನ್ನಾಗಿದೆ. ಇಲ್ಲಿ ಮೇನ್ ಹೇಳ್ಬೇಕಂದ್ರೆ ವರ್ಕರ್ಸ್ ಅಂದರೆ ಏನು ಕೆಲ್ ಕೂಲಿ ಕಾಲಿ ಕಾರ್ಮಿಕ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಾರೋ ಅಂಥವ್ರಿಗೆ ತುಂಬ ಆದಂಥ ಒಂದು ಫಿಲಮ್ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಬೈರತಿ ರಣಗಲ್ಲು ಅದ್ಭುತವಾದ ಫಿಲಮು. ಫಸ್ಟ್ ಹಾಫ್ ಅಂತೂ ಸ ಅಳ್ಳಾಡೋಕ್ಕಲ್ಲ, ಅಷ್ಟು ಚೆನ್ನಾಗಿದೆ, ಅದ್ಭುತವಾಗಿ ಇರುವಂಥ ಚಲನಚಿತ್ರ. ದಯವಿಟ್ಟು ಎಲ್ಲರೂ ವೀಕ್ಷಣೆ ಮಾಡಿ, ಫಿಲಮ್ಮು ಚೆನ್ನಾಗಿದೆ, ಅದ್ಭುತವಾಗಿದೆ ಫಿಲಮ್ಮು. ಯಾವುದೇ ಥರ ಇಲ್ಲಿ ದುಡ್ಡು ಕೊಟ್ಟು ಮೋಸ ಆಗೋಲ್ಲ, ಪೈಸಾ ವಸೂಲು ಅಂತಾರಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದು ವಸೂಲು ಆಗುತ್ತೆ. ಫ್ರೆಂಡ್, ಇದು ಏನು ಬೈರತಿ ರಣಗಲ್ಲು ಫಸ್ಟ್ ಹಾಫಲ್ಲಿ ಈ ಥರ ನಡ್ಕೊಂಡೋದ್ರೆ, ಸೆಕೆಂಡ್ ಹಾಫಲ್ಲಿ ಅವನು ಬೈರತಿ ರಣಗಲ್ಲಾಗಿ ಎಂಟ್ರಿ ಕೊಡ್ತಾನೆ. ಎಂಟ್ರಿ ಕೊಟ್ಟಾಗ ಆ ಏರಿಯಾ ಅವನು ಆವರಿಸ್ಕೊಳ್ತಾನೆ. ಅಲ್ಲಿನ ಆಪೋಸಿಟ್ ಮಾಡುವಂಥ ಕೇಡಿಗಳನ್ನ ಇದು ಮಾಡ್ತಾನೆ. ಫ್ರೆಂಡ್, ಇದು ಸದ್ಯಕ್ಕೆ ಬೈರತಿ ರಣಗಲ್ಲು ಎಲ್ಲ ಕಡೆ ಹೌಸ್ಫುಲ್ ಪ್ರದರ್ಶನ ಎರಡನೇ ವಾರ ಕಾಲಿಟ್ಟು ಮುನ್ನುಗ್ತಾ ಇದೆ. ಬೈರತಿ ರಣಗಲ್ ಮಹಿಳೆಯರು ತುಂಬ ಜನ ಬರ್ತಾ ಇದ್ದಾರೆ ಇಲ್ಲಿಗೆ ಅಂತ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.